Hello, hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮೆಜೆಸ್ಟಿಕ್ನ ಶಾಪಿಂಗ್ ಸ್ಟ್ರೀಟ್ನ ನೋಡೋಣ. ಇಲ್ಲಿ ನಿಮಗೆ 10 ರೂಪಾಯಿಂದನೂ ಐಟಮ್ಸ್ಗಳು ಸಿಗುತ್ತೆ. ಸ್ಲಿಪ್ಪರ್ಸ್ಗಳು, ಆರ್ಟಿಫಿಷಿಯಲ್ ಜುವೆಲ್ಸ್ಗಳು, ಗೊಂಬೆಗಳು, ಶರ್ಟ್ಗಳು, ನೈಟಿಗಳು ಮತ್ತು ಮಕ್ಕಳ ಬಟ್ಟೆಗಳು, ನೈಟ್ ಪ್ಯಾಂಟ್ಗಳು, ಎಲೆಕ್ಟ್ರಿಕ್ ಐಟಮ್ಸು, ಬ್ಯಾಗ್ಸು, ಅಂದರೆ ಸ್ಕೂಲ್ ಬ್ಯಾಗ್ಸು, ಕಾಲೇಜ್ ಬ್ಯಾಗ್ಸು, ಇದೆಲ್ಲವೂ ಕೂಡ ಸಿಗುತ್ತೆ ಇದು ಒಂದೇ ಜಾಗದಲ್ಲಿ. ಇದು ಬಂದು ಮೆಜೆಸ್ಟಿಕ್ನ ಅಂಡರ್ ಪಾಸು. ಅಣ್ಣಮ್ಮ ಟೆಂಪಲ್ಗೆ ಹೋಗುವಂಥ ರೋಡಲ್ಲಿ ನಿಮಗೆ ಅಂಡರ್ ಪಾಸ್ ಸಿಗುತ್ತೆ. ಸೊ ಅಂಡರ್ ಪಾಸಲ್ಲಿ ಇದೆಲ್ಲ ನಿಮಗೆ ಐಟಮ್ಸ್ಗಳನ್ನ ಫುಟ್ಪಾತಲ್ಲಿ ಇಟ್ಕೊಂಡಿರ್ತಾರೆ. ಸೊ ಪ್ರತಿಯೊಂದು ಐಟಮ್ಸ್ಗಳು ಕೂಡ ನಿಮಗೆ ಸ್ಟಾರ್ಟಿಂಗ್ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, ಈ ಥರ ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ ಇರುತ್ತೆ. ಬನ್ನಿ ನೋಡೋಣ ಏನೆಲ್ಲ ಇದೆ ಅಂತ. ಇಲ್ಲಿ ನೋಡಿ, ಚಪ್ಪಲ್ಗಳು ಹಾಕಿದ್ದಾರೆ. ಚಪ್ಪಲ್ಗಳು ನೀವು ಯಾವುದೇ ತೊಗೊಂಡ್ರು ಮಕ್ಕಳದು 130 ರೂಪಾಯಿ ಚಿಕ್ಕ ಮಕ್ಕಳದು. ಸೊ ಸ್ವಲ್ಪ ದೊಡ್ಡವ್ರದ್ದಾದರೆ 150 ರೂಪಾಯಿ, ಆ ಥರ ಪ್ರೈಸಸ್ನ ಹಾಕಿದ್ದಾರೆ. ಹಾಗೆ ಮುಂದೆ ಬಂದರೆ ಇಲ್ಲಿ ನೈಟ್ ಪ್ಯಾಂಟ್ಗಳು, ಸ್ಕೂಲ್ ಬ್ಯಾಗ್ಸ್, ಕಾಲೇಜ್ ಬ್ಯಾಗ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಇದು ನಿಮಗೆ 150, 200, 250 ಆ ಥರ ಇರುತ್ತೆ. ಇಲ್ಲೆಲ್ಲ ಸೈಡಲ್ಲಿ ಲೆಗ್ಗಿನ್ಸು, ಚೂಡಿದಾರು, ಕುರ್ತೀಸು ಇವೆಲ್ಲ ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ನೋಡಿ, ಇಲ್ಲಿ ವ್ಯಾನಿಟಿ ಬ್ಯಾಗ್ಗಳು ಕೂಡ ಇದ್ದಾವೆ. ವ್ಯಾನಿಟಿ ಬ್ಯಾಗ್ ಬಂದು ನಿಮಗೆ ಯಾವುದಾದ್ರೂ ತೊಗೊಳ್ಳಿ, ಪಿಕ್ ಎನಿ ಒನ್ನು, 250, 300, 250, 300 ರೂಪಾಯಿ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ನೈಟ್ ಪ್ಯಾಂಟ್ಗಳು, ಗರ್ಲ್ಸ್ದು ಪಲಾಜಾ ಪ್ಯಾಂಟ್ಗಳನ್ನ ಇಟ್ಟಿದ್ದಾರೆ. 200 ರುಪೀಸು ಯಾವ್ದು ತೊಗೊಂಡ್ರು. ಇಲ್ಲೂ ಅಷ್ಟೇ ಶೂಗಳು.
200, 250, 300, 200, 250, 300.
200, 250, 300, 200, 250, 300.
ಲೈಟ್ ಕಲರ್ಸ್ ಬೇಡ.
ಬೇಡ, ನಮ್ಗೆ ಸಾಕು ಒಂದು 50,000 5,000 ಸಾಕು 5,000. ಹೇಳಿ ಮಾಡ್ಕೊಡ್ತೀನಿ ಅಂತ ಒಂದು ಇದಿದೆ, ಕಾರ್ ಇದೆ, ಅದು 75 ರೂಪಾಯಿದು. ಹಾಂ, ಹ್ಞೂ ಸರ್, ಅದು ಜಿಪ್ ಥರ ಇದೆಯಲ್ಲ ಅದು.
200 250 300 200 250 300 200 250 300 200 250 300.
ಏಯ್, ಏನೋ ಎಲ್ಲ ತಳ್ಳಿಗೆ ಹಾಕ್ಬಿಟ್ಟಿದೆ. ಬಿಸ್ಕೆಟ್ ಎಲ್ಲಿ?
ಎಲ್ಲ ಖಾಲಿ ಎಲ್ಲ.